Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬದುಕಿನ ಬಣ್ಣ ಬದಲಾದಾಗ ಭಾಗ ಮೂರು. ಶರತ್ ಆಸ್ಪತ್ರೆ ಕಡೆ ಹೊರಟರೆ ದೀಕ್ಷಾ ನಿದ್ದೆ ಬಾರದೆ ಎದ್ದು ಕಿಟಕಿಯ ಪಕ್ಕ ಹೋಗಿ ನಿಂತಳು. ಬದುಕು ಎಲ್ಲಿಂದ ಎಲ್ಲಿಗೆ ಸಾಗಿತ್ತು ಅನ್ನೋ ಗೊಂದಲ ಇನ್ನೂ ಅವಳಲ್ಲಿತ್ತು. ಅಪ್ಪನಿಲ್ಲದೆ ಮನೆಯಿಂದ ಹೊರಗಡೆ ಕಾಲಿಡದ ಹುಡುಗಿ ಇಂದು ಅಪ್ಪ ಇರದೆ, ಮನೆಯವರು ಇರದೆ, ಗುರುತು ಪರಿಚಯ ಇಲ್ಲದ ವ್ಯಕ್ತಿನ ಆಶ್ರಯಿಸಿದಳು. ಸಮಯ ಸಂದರ್ಭ ಅನ್ನೋದು ಎಲ್ಲ ಸಮಯದಲ್ಲಿಯೂ ಒಂದೇ ಥರ ಇರೋದಿಲ್ಲ. ಬದುಕಲ್ಲಿ ಸೋಲು ಬಂದಾಗ ಕುಗ್ಗದೆ, ಗೆಲುವು ಬಂದಾಗ ಹಿಗ್ಗದೆ ಬದುಕಬೇಕು ಅನ್ನೋ ಅವಳ ಅಪ್ಪನ ಮಾತನ್ನು ಪಾಲಿಸುತ್ತಿದ್ದಳು ದೀಕ್ಷಾ. ಒಂಟಿಯಾಗಿ ಇದ್ದಾಗ, ಅದು ರಾತ್ರಿ ಹೊತ್ತಿನಲ್ಲೇ ನೆನಪುಗಳು ಪುಂಖಾನುಪುಂಖವಾಗಿ ದಾಳಿ ಮಾಡುತ್ತಿತ್ತು ಅವಳನ್ನು. ಮನುಷ್ಯ ಸಿಹಿ ನೆನಪುಗಳನ್ನು ಅನುಭವಿಸಿ ಮರೆತು ಬಿಡುತ್ತಾನೆ. ಆದರೆ ಕಹಿ ನೆನಪುಗಳನ್ನು ಮರೆಯಲು ಜನ್ಮಪೂರ್ತಿ ಸಾಕಾಗದು. ಮರೆವು ಕೆಲವರಿಗೆ ವರವಾದರೆ ಇನ್ನು ಕೆಲವರಿಗೆ ಶಾಪವೇ ಸರಿ. ಗೋಡೆಯಲ್ಲಿ ತೂಗು ಹಾಕಿದ್ದ ಅವಳೇ ಬಿಡಿಸಿದ ಚಿತ್ರ ನೋಡುತ್ತಾ ಮತ್ತೆ ಹಳೆ ನೆನಪುಗಳಿಗೆ ಜಾರಿದಳು ದೀಕ್ಷಾ. ಆ ದಿನ ರಾಜ್ಯಮಟ್ಟದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದ ದೀಕ್ಷಾ ಪ್ರಯಾಣಿಕರ ತಂಗುದಾಣದಲ್ಲಿ ಕೂತು ಅವಳ ಅಪ್ಪನಿಗಾಗಿ ಕಾಯುತ್ತಿದ್ದಳು. ಜಿಟಿ ಜಿಟಿ ಮಳೆ ಸುರಿಯಲು ಶುರು ಆಯಿತು. ಮೋಡ ಮುಸುಕಿ ಬೇಗನೆ ಕತ್ತಲಾಗಿತ್ತು. ದೀಕ್ಷಾ ಅಪ್ಪನು ಮಳೆಗೆ ಸಿಕ್ಕಿ ಹಾಕಿಕೊಂಡು ಸಮಯಕ್ಕೆ ಸರಿಯಾಗಿ ದೀಕ್ಷಾ ಇದ್ದಲ್ಲಿ ಹೋಗಲಾರದೆ ರಸ್ತೆ ಪಕ್ಕ ಇದ್ದ ಅಂಗಡಿಯ ಆಶ್ರಯ ಪಡೆದು ನಿಂತಿದ್ದರು. ಮೊದಲೇ ಗುಡುಗು ಎಂದರೆ ಭಯಪಡುವ ದೀಕ್ಷಾ ಎರಡು ಕಿವಿಗೆ ಕೈ ಇಟ್ಟುಕೊಂಡು ಕಣ್ಣು ಮುಚ್ಚಿ ಕೂತಿದ್ದಳು. ಮಳೆಯಿಂದ ಒದ್ದೆ ಆಗುವುದನ್ನು ತಪ್ಪಿಸಲು ಇಬ್ಬರು ಯುವಕರು ಬೈಕ್ ನಿಲ್ಲಿಸಿ ದೀಕ್ಷಾ ಕೂತಿದ್ದ ತಂಗುದಾಣದ ಆಶ್ರಯ ಪಡೆದರು. ಸುಮಾರು ಹೊತ್ತಿನಿಂದ ಒಬ್ಬಳೇ ಕೂತಿರೋದನ್ನ ಗಮನಿಸಿದ ಯುವಕರ ತಲೆಯಲ್ಲಿ ಬೇಡದೇ ಇರೋ ಆಲೋಚನೆ ಸುಳಿಯಿತು. ಅಂದವಾಗಿ ಒಂಟಿಯಾಗಿದ್ದ ಹುಡುಗಿ, ಸುರಿಯುತ್ತಿರುವ ಮಳೆ, ಚಳಿಯಿಂದ ಮೈಬಿಸಿ ಮಾಡಲು ಅವರು ಅವಳ ದೇಹವನ್ನು ಬಯಸಿದರು. ಇಬ್ಬರು ಹುಡುಗರು ಗುಟ್ಟಾಗಿ ಮಾತಾಡಿಕೊಂಡು ದೀಕ್ಷಾ ಕಣ್ಣು ಬಿಟ್ಟಾಗ ಅವಳ ಅಕ್ಕಪಕ್ಕ ಹೋಗಿ ಕೂತರು. ಭಯಬಿದ್ದಳು ದೀಕ್ಷಾ. ಯಾರು ನೀವು? ಸ್ವಲ್ಪ ದೂರ ಕೂತ್ಕೊಳ್ಳಿ ಹೇಳಿ ಬದಲಿಸಿ ಬದಲಿಸಿ ಇಬ್ಬರ ಮುಖವೇ ನೋಡಿದಳು. ಇಬ್ಬರು ಅವಳ ಅಕ್ಕಪಕ್ಕದಿಂದ ಅಲುಗಾಡದೆ ಕೂತಿದ್ದರು. ಭಯಬಿದ್ದ ದೀಕ್ಷಾ ಅಲ್ಲಿಂದ ಹೋಗಲೆಂದು ಎದ್ದು ನಿಂತಾಗ ಒಬ್ಬ ಅವಳ ಮುಡಿಗೆ ಕೈ ಹಾಕಿದ. ಅಮ್ಮಾ ಎಂದು ಜೋರಾಗಿ ಕಿರುಚಿದಳು ದೀಕ್ಷಾ. ಆ ಪಾಪಿಗಳು ಅವಳನ್ನು ಉರಿದು ಮುಕ್ಕಲೆಂದೇ ತಯಾರಾಗಿದ್ದರು. ಒಬ್ಬನ ಕೈ ಅವಳ ಮುಡಿಯಲ್ಲಿ ಇದ್ದರೆ ಇನ್ನೊಬ್ಬ ಅವಳ ಎರಡು ಕೈ ಒಟ್ಟಿಗೆ ಹಿಡಿದ. ಪ್ಲೀಸ್ ಬಿಡಿ ನನ್ನ, ಪ್ಲೀಸ್. ಅವರ ಉಡದ ಹಿಡಿತದಿಂದ ಬಿಡಿಸಿಕೊಳ್ಳಲು ಕಷ್ಟಪಡುತ್ತಿದ್ದಳು ದೀಕ್ಷಾ. ಇಬ್ಬರ ಹಿಡಿತವೂ ಬಿಗಿಯಾಗಿತ್ತು. ಆ ಮಳೆಯಲ್ಲಿ ಅವಳು ಬೊಬ್ಬೆ ಹೊಡೆದಿದ್ದು ಯಾರಿಗೂ ಕೇಳಿಸಲಿಲ್ಲ. ಕೇಳಿಸಲು ಅಲ್ಯಾರೂ ಇರಲೂ ಇಲ್ಲ.
ಅವಳದೇ ಚೂಟಿದಾರದ ದುಪ್ಪಟ್ಟಾದಿಂದ ಅವಳ ಎರಡೂ ಕೈಗಳನ್ನು ಒಬ್ಬ ಕಟ್ಟಿದ. ಇನ್ನೊಬ್ಬನ ಕೈ ಅವಳ ಮುಡಿಯಲ್ಲಿ ಹಾಗೆಯೇ ಇತ್ತು. ಜೋರಾಗಿ ಬೊಬ್ಬೆ ಬಿಡಲು ಶುರು ಮಾಡಿದಳು ದೀಕ್ಷಾ. ಒಬ್ಬ ಅವನ ಶರ್ಟ್ ಬಿಚ್ಚಿ ಅವಳ ಬಾಯಿಗೆ ಕಟ್ಟಿದ. ಅಲ್ಲೇ ಅವಳನ್ನು ಮಲಗಿಸಿ ಅವಳು ತೊಟ್ಟಿದ್ದ ಲೆಗಿಂಗ್ಸ್ಗೆ ಕೈ ಹಾಕಿದ ಒಬ್ಬ. ಕಾಲಿನಿಂದ ಅವಳು ಅವನನ್ನು ತಳ್ಳಿದಾಗ ಕೋಪಗೊಂಡವ ಅವಳ ಕೆನ್ನೆ ಮೇಲೆ ಎರಡು ಸಲ ಬಾರಿಸಿದ. ಅಳುತ್ತಲೇ ಇದ್ದವಳಿಗೆ ಅವನು ಕೊಟ್ಟ ಏಟಿನಿಂದ ನಿಶ್ಶಕ್ತಿ ಆವರಿಸಿದಂತಾಯಿತು. ಮುಂದೆ ನಡೆದದ್ದೆಲ್ಲ ಬೆಚ್ಚಿ ಬೀಳಿಸುವ ಘಟನೆ. ಅವಳನ್ನು ವಿವಸ್ತ್ರಗೊಳಿಸಿ ವಿಕೃತಿ ಮೆರೆದರು ದುರುಳರು. ನರಳುತ್ತಿದ್ದಳು ದೀಕ್ಷಾ. ಅರೆ ಪ್ರಜ್ಞಾವಸ್ಥೆಯಲ್ಲಿ ಇದ್ದರೂ ಅವಳ ದೇಹವನ್ನು ಇಬ್ಬರು ಕಿತ್ತು ತಿನ್ನುವಾಗ ನೋವಿಗೆ ಕಣ್ಣಂಚಿನಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ಮಳೆ ಜೋರಾಗಿ ಸುರಿಯುತ್ತಲೇ ಇತ್ತು, ಅವಳ ಕಣ್ಣಂಚಿನಿಂದ ಜಾರುತ್ತಿರುವ ನೀರಿನಂತೆ. ಗುಡುಗು ಜೋರಾಗಿ ಸದ್ದು ಮಾಡುತ್ತಿತ್ತು, ಅವಳು ಪಡುತ್ತಿರುವ ವೇದನೆ ಸಹಿಸಲಾರೆ ಎಂಬಂತೆ. ಯಾವ ದೇವರೂ ಅವಳನ್ನು ಕಾಪಾಡಲು ಬರಲಿಲ್ಲ. ಸಾಧ್ಯ ಆಗುವಷ್ಟು ಪ್ರತಿಭಟಿಸಲು ನೋಡಿದ ದೀಕ್ಷಾ ಕೊನೆಗೂ ಸೋತು ಹೋದಳು. ಇಬ್ಬರು ಹುಡುಗರು ಮನಬಂದಂತೆ ಅವಳ ದೇಹವನ್ನು ಅನುಭವಿಸಿ ದೇಹದ ಜೊತೆ ಮನಸ್ಸಿಗೂ ಘಾಸಿ ಮಾಡಿದರು. ಮಳೆ ನಿಲ್ಲುವ ಸೂಚನೆ ಸಿಗುತ್ತಿದ್ದಂತೆ ಅವರ ಕೆಲಸ ಮುಗಿಸಿದ ಇಬ್ಬರು ಪಾಪಿಗಳು ಮೇಲೆದ್ದು ಅವರ ಬಟ್ಟೆ ತೊಟ್ಟು ಅವಳ ಬಾಯಿಗೆ ಒಬ್ಬ ಕಟ್ಟಿದ ಬಟ್ಟೆ ಬಿಚ್ಚಿ ಶರ್ಟ್ ತೊಡುತ್ತಲೇ ಅವಳನ್ನು ಒಮ್ಮೆ ನೋಡಿ ಬೈಕೇರಿ ಹೊರಟೇ ಬಿಟ್ಟರು. ನರಳುತ್ತಾ ಬಿದ್ದಿದ್ದಳು ದೀಕ್ಷಾ. ಮೇಲೆ ಏಳಲು ಆಗದಷ್ಟು ಘಾಸಿಯಾಗಿತ್ತು ಅವಳ ದೇಹಕ್ಕೆ. ಪೂರ್ತಿಯಾಗಿ ಕತ್ತಲಾಗಿತ್ತು ಆಗ. ಆಗೊಂದು ಈಗೊಂದು ವಾಹನ ಸಂಚರಿಸುತ್ತಿತ್ತು ಬಿಟ್ಟರೆ ಜನರ ಸುಳಿವಿರಲಿಲ್ಲ ಅಲ್ಲಿ. ದೀಕ್ಷಾ, ದೀಕ್ಷಾ. ಶರತ್ ಧ್ವನಿ ಕೇಳಿ ವಾಸ್ತವಕ್ಕೆ ಮರಳಿದಳು ದೀಕ್ಷಾ. ಮಲಗು ಅಂತ ಹೇಳಿ ಹೋಗಿದ್ದೆ ಅಲ್ವಾ, ಯಾಕಿನ್ನೂ ಮಲಗಿಲ್ಲ? ಅವನಿಗೆ ಕಾಣದಂತೆ ಕಣ್ಣೊರೆಸಿಕೊಂಡಳಾದರೂ ಅವನದನ್ನು ನೋಡಿಬಿಟ್ಟ. ಎಲ್ಲವೂ ಅವನಿಗೆ ತಿಳಿದಿರುವುದೇ. ಹಾಗಿರುವಾಗ ಮತ್ತೆ ಏನಾಯಿತೆಂದು ಕೇಳಿ ಅವಳಿಗೆ ನೋವು ಮಾಡುವವನಲ್ಲ ಅವ. ಮಕ್ಕಳ ವೈದ್ಯನವ. ಮಗು ಹೊತ್ತವಳ ಮಗುವಿನಂತೆ ನೋಡಿಕೊಳ್ಳುತ್ತಿದ್ದ. ದೀಕ್ಷಾ, ಯಾಕೀಗಿದ್ಯಾ? ಟೈಮ್ ಆಯಿತು, ಮಲ್ಕೋ ಬಾ. ಮಾತನ್ನೇ ಮರೆತು ಬಿಟ್ಟಿದ್ದಳು ದೀಕ್ಷಾ. ಏನೊಂದು ಮಾತಾಡದೆ ಬೆಡ್ ಮೇಲೆ ಮಲಗಿ ಕಣ್ಣು ಮುಚ್ಚಿ ಮಲಗಿದಳು. ಅವಳಿಗೆ ನಿದ್ದೆ ಬರುವವರೆಗೂ ಅಲ್ಲಿಯೇ ಇದ್ದ ಶರತ್ ಅವಳು ನಿದ್ದೆ ಹೋಗಿದ್ದು ಖಾತ್ರಿಯಾದ ಮೇಲೆ ಎದ್ದು ಅವನ ಕೋಣೆಗೆ ನಡೆದ. ಮುಂಜಾನೆ ಬೇಗನೆ ಎದ್ದ ಶರತ್ ದೀಕ್ಷಾ ಕೋಣೆಗೆ ಹೋದಾಗ ಅವಳಿನ್ನೂ ಮಲಗಿಯೇ ಇದ್ದಳು. ಅವಳನ್ನು ಒಮ್ಮೆ ನೋಡಿ ಅಲ್ಲಿಂದ ಹೋದ ಶರತ್ ಮನೆಯೊಳಗೆ ಇದ್ದ ಜಿಮ್ ಹೊಕ್ಕ. ಅವನು ಗಂಟೆಗಳ ಕಾಲ ವ್ಯಾಯಾಮ ಮುಗಿಸಿ ಆಸ್ಪತ್ರೆಗೆ ಹೋಗಲು ತಯಾರಾಗಿ ಬರುವಾಗ ದೀಕ್ಷಾ ತಿಂಡಿ ತಟ್ಟೆಯ ಮುಂದೆ ಕೂತಿದ್ದಳು. ಗುಡ್ ಮಾರ್ನಿಂಗ್ ದೀಕ್ಷಾ. ಅವಳದು ಮಾತಿಲ್ಲ, ಕಿರುನಗು ಅಷ್ಟೇ. ಇವತ್ತು ಆಸ್ಪತ್ರೆಗೆ ಹೋಗಬೇಕು, ನೆನಪಿದೆ ಅಲ್ವಾ? ಯಾಕೆ ನಿಮಗೆ ಈ ಮಗು ಮೇಲೆ ಇಷ್ಟು ವ್ಯಾಮೋಹ? ಮೊದಲ ಬಾರಿ ಅವನನ್ನು ಪ್ರಶ್ನಿಸಿದಳು ದೀಕ್ಷಾ. ಆದರೆ ಉತ್ತರ ಅವನಲ್ಲಿ ಇಲ್ಲ. ಮೆಲುನಕ್ಕವ ಉದರ ಪೂಜೆ ಶುರು ಮಾಡಿದ. ಅವಳು ಮಾತು ಬೆಳೆಸದೆ ತಿಂಡಿ ತಿಂದು ಮುಗಿಸಿದಳು. ದೀಕ್ಷಾ, ಬೇಗ ರೆಡಿಯಾಗ್ಬಾ, ಹತ್ತು ಗಂಟೆಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದೆ. ಶರತ್ ಮಾತಿಗೆ ತಲೆ ಆಡಿಸಿ ಒಳನಡೆದ ದೀಕ್ಷಾ ಸಡಿಲವಾದ ಕುರ್ತಾ ಧರಿಸಿ ಹೊರಬಂದಳು. ಮನೆಯಿಂದ ಹೊರಟರಿಬ್ಬರು. ಕಾರೊಳಗೆ ಅವಳನ್ನು ಕೂರಿಸಿ ಬಾಗಿಲು ಮುಚ್ಚಿ ಅವನು ಒಳಕೂತು ಕಾರ್ನ ಆಸ್ಪತ್ರೆ ಕಡೆ ಚಲಾಯಿಸಿದ. ಅವನು ಕೆಲಸ ಮಾಡುತ್ತಿರುವ ಆಸ್ಪತ್ರೆ ಬಿಟ್ಟು ಅವನ ಪರಿಚಯದ ಬೇರೆ ಆಸ್ಪತ್ರೆಗೆ ಕರೆದೊಯ್ದಿದ್ದ ಶರತ್. ಆಸ್ಪತ್ರೆ ಮುಂದೆ ಕಾರ್ ನಿಲ್ಲಿಸಿದ ಶರತ್ ಇಳಿದು ಅವಳನ್ನು ಇಳಿಸಿಕೊಂಡು ಆಸ್ಪತ್ರೆ ಒಳಗೆ ನಡೆದ. ಪ್ರತಿ ತಿಂಗಳು ತಪ್ಪದೆ ಪರೀಕ್ಷೆಗೆ ಅಲ್ಲಿಗೆ ಕರೆದೊಯ್ಯುತ್ತಿದ್ದರಿಂದ ಡಾಕ್ಟರ್ಗೆ ನರ್ಸ್ಗೆ ಅವರಿಬ್ಬರ ಪರಿಚಯ ಚೆನ್ನಾಗಿಯೇ ಇತ್ತು. ಡಾಕ್ಟರ್ ಕ್ಯಾಬಿನ್ ಒಳಗೆ ಅವಳನ್ನು ಕರೆದೊಯ್ದ. ಹಳೆಯ ರಿಪೋರ್ಟ್ಸ್ ನೋಡಿದ ಡಾಕ್ಟರ್ ಎಂಟು ತಿಂಗಳು ತುಂಬಿದ್ದರಿಂದ ಮತ್ತೊಂದು ಸ್ಕ್ಯಾನಿಂಗ್ ಮಾಡಲು ಎಲ್ಲವೂ ತಯಾರಿ ಮಾಡಲು ನರ್ಸ್ಗೆ ಹೇಳಿದರು. ಸ್ಕ್ಯಾನಿಂಗ್ ಮಾಡುವಾಗ ಶರತ್ನ ಕೂಡ ಆ ಕೋಣೆಗೆ ಕರೆದರು ಡಾಕ್ಟರ್. ಮಾನಿಟರ್ ಮೇಲೆ ಮೂಡುತ್ತಿದ್ದ ಮಗುವಿನ ಚಲನವಲನ ನೋಡಿ ಅವನ ಮೈ ಪುಳಕಗೊಂಡಿತ್ತು. ದೀಕ್ಷಾ ಮುಖ ನೋಡಿದರೆ ನಿರ್ಭಾವುಕಿ ಅವಳು. ಯಾವೊಂದು ಭಾವವೂ ತೋರದೆ ಸುಮ್ಮನೆ ಮಲಗಿದ್ದಳು. ಮಗು ಬೆಳವಣಿಗೆಯನ್ನು ಸಂಭ್ರಮ ಪಡಲು ಅವಳು ಬಯಸಿ ಪಡೆದ ಮಗುವಲ್ಲ, ಮದುವೆ ಆಗದೆ ಬಯಸದೆ ಹೊತ್ತ ಮಗು ಅದು. ನಿಮ್ಮ ಮಗು ಆರೋಗ್ಯವಾಗಿದೆ ನೋಡಿ ಇಲ್ಲಿ, ಇದು ಮಗುವಿನ ತಲೆ, ಇದು ಕೈಕಾಲು, ಮಾನಿಟರ್ನಲ್ಲಿ ಶರತ್ಗೆ ತೋರಿಸುತ್ತಿದ್ದರು ಡಾಕ್ಟರ್. ಡಾಕ್ಟರ್ ಹೇಳಿದ ನಿಮ್ಮ ಮಗು ಅನ್ನೋ ಮಾತು ಅವನಿಗೆ ಖುಷಿಯಾದರೆ ಅವಳಿಗೆ ನೋವಾಯಿತು. ಅವನ ಮುಖ ನೋಡಿದಳು ದೀಕ್ಷಾ. ಮಾನಿಟರ್ ಕಡೆ ಜಗತ್ತಿನ ವಿಸ್ಮಯ ನೋಡುತ್ತಿದ್ದಂತೆ ನೋಡುತ್ತಿದ್ದನವ. ಟ್ಯಾಬ್ಲೆಟ್ ಮತ್ತು ಸಿರಪ್ ಬರೆದು ಕೊಡ್ತೀನಿ, ಟೈಮ್ ಟು ಟೈಮ್ ಕುಡಿ. ಇನ್ನು ಒಂದೇ ಟೆಸ್ಟ್ ಇರೋದು, ಒಂಬತ್ತನೇ ತಿಂಗಳಿಗೆ ಹತ್ತು ದಿನ ಇದೆ ಅನ್ನೋವಾಗ ಕರ್ಕೊಂಡು ಬನ್ನಿ. ಮೊದಲು ಹೆರಿಗೆ ಅಲ್ವಾ, ಹಾಗಾಗಿ ಸಮಯಕ್ಕಿಂತ ಬೇಗ ಡೆಲಿವರಿ ಆಗಲೂಬಹುದು. Okay doctor, thank you so much. Doctor ಕೊಟ್ಟ ಪ್ರಿಸ್ಕ್ರಿಪ್ಷನ್ ಹಿಡಿದು ಅವಳನ್ನು ಕರೆದುಕೊಂಡು ಹೊರಗಡೆ ಬಂದು ಫಾರ್ಮಸಿ ಮುಂದೆ ಕೂರಿಸಿ ಔಷಧಿ ತರಲು ನಡೆದ ಶರತ್. ಏ, ಆ ಹುಡುಗಿನ ಎಲ್ಲೋ ನೋಡಿದಾಗಿದೆ ಅಲ್ವಾ, ನೋಡಂತೆ. ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿರುವ ಆಯಾಗಳು ದೀಕ್ಷಾ ಕಡೆ ನೋಡುತ್ತಾ ಮಾತಾಡುತ್ತಿದ್ದರು. ಓ, ಇದು ಆ ಹುಡುಗಿ, ಅದೇ ಅವಳ ಮೇಲೆ ರೇಪ್ ಆಗಿತ್ತಲ್ವಾ ಒಂದು ಆರೇಳು ತಿಂಗಳಿಂದೆ, ಅವಳೇ ಅದು.
ಓ ಹೌದಲ್ವಾ, ನೋಡು ಈಗ ಗರ್ಭಿಣಿ. ಈ ಮಗು ಯಾರದಾಗಿರ್ಬೋದು? ರೇಪ್ ಮಾಡಿದವರಿಗೆ ಹುಟ್ಟಿದ್ದ ಅಥವಾ ಈಗೊಬ್ಬ ಹುಡುಗ ಇದ್ದ ಅಲ್ವಾ ಅವನಿಗೆ ಹುಟ್ಟಿರೋದಾ? ನಂಗೇನು ಗೊತ್ತಕ್ಕ, ಆದರೂ ಹುಡುಗಿನ ನೋಡಿದರೆ ಪಾಪ ಅನಿಸುತ್ತೆ. ಏನು ಪಾಪ, ಇವಳು ಮೈತುಂಬ ಬಟ್ಟೆ ಹಾಕ್ಕೊಂಡಿದ್ದಿದ್ರೆ ಆ ಹುಡುಗರು ಇವಳನ್ಯಾಕೆ ರೇಪ್ ಮಾಡ್ತಾಯಿದ್ರು? ಏನೋಪ್ಪ, ಈಗಿನ ಕಾಲದ ಮಕ್ಕಳಿಗೆ ಬುದ್ಧಿ ಹೇಳಿ ಪ್ರಯೋಜನ ಇಲ್ಲ. ಆ ಮಗು ಯಾರದ್ದಾಗಿರಬಹುದು ಅನ್ನೋವಾಗಲೇ ಶರತ್ ಅವರ ಪಕ್ಕ ಬಂದಿದ್ದ. ಆದರೆ ಬೇರೆ ಹೆಣ್ಣಿನ ಬಗ್ಗೆ ಮಾತಾಡುವವರಿಗೆ ಅವನು ಪಕ್ಕ ಬಂದು ನಿಂತ ಅರಿವಿರಲಿಲ್ಲ. ಓ, ನಿಮಗೆ ಈ ಆಸ್ಪತ್ರೆಯವರು ಸಂಬಳ ಕೊಡೋದು ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋದಿಕ್ಕ ಎಂದು ಕೇಳಿದ ಶರತ್. ಯೋ, ಯಾರಯ್ಯ ನೀನು? ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡು, ಹೋಗು ಹೋಗು. ದೀಕ್ಷಾ ಬಗ್ಗೆ ಮಾತಾಡುತ್ತಿದ್ದ ಆಯಾ ಅವನನ್ನೇ ದಬಾಯಿಸಿದಳು. ಅವಳ ಜೊತೆ ಆಗಲೇ ಇದ್ದ ಆ ಹುಡುಗ ನಾನೇ. ಏನು ಕೇಳಬೇಕು ನಿಮಗೆ? ಈಗ ನನ್ನೇ ಕೇಳಿ. ನೀವು ನೀವೇ ಏನೇನೋ ಮಾತಾಡಿಕೊಂಡ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ಹೇಗೆ ಸಿಗುತ್ತೆ? ಗಂಭೀರವಾಗಿ ನುಡಿದ ಶರತ್. ಅವನ ಮಾತಿಗೆ ಎದರಿಕೊಂಡರೂ ಇಬ್ಬರು ತೋರ್ಪಡಿಸಲಿಲ್ಲ. ಬಾರೆ ಹೋಗೋಣ. ಅಲ್ಲಿಂದ ಕಾಲು ಕೀಳಲು ನೋಡಿದರು. ಇರಿ ಇರಿ, ಸ್ವಲ್ಪ ಇರಿ. ಈಗೇನು ನಿಮಗೆ ಆ ಮಗು ಯಾರ್ದು ಅಂತ ಗೊತ್ತಾಗಬೇಕಾ? ಹೇಳ್ತೀನಿ ಕೇಳಿ, ಆ ಮಗು ನನ್ನದೇ. ಏನಿವಾಗ ವಿಷಯ ಗೊತ್ತಾಯಿತು ಅಲ್ವಾ? ಈಗೇನು ಮಾಡ್ತೀರಿ? ಛೀ, ನಿಮಗೆ ನಾಚಿಕೆ ಆಗಬೇಕು. ಹೆಣ್ಣಾಗುಟ್ಟಿ ಇನ್ನೊಂದು ಹೆಣ್ಣಿನ ಬಗ್ಗೆನೇ ಚೀಪಾಗಿ ಮಾತಾಡ್ತೀರಾ ಅಲ್ವಾ? ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದು ಅವರಿಗೂ ಹೀಗೆ ಆಗಿದ್ದರೆ ಆಗ ಆಗೇನು ಮಾಡ್ತಾಯಿದ್ರಿ? ಹೆಣ್ಣಿಗೆ ಎಣ್ಣೆ ಶತ್ರು ಅಂತೆ, ಅದು ನಿಮ್ಮನ್ನು ನೋಡಿ ಗೊತ್ತಾಗ್ತಾ ಇದೆ. ಮೈ ತುಂಬ ಬಟ್ಟೆ ಹಾಕಿದ್ರೂ ರೇಪ್ ಆಗುತ್ತೆ ನಮ್ಮ ದೇಶದಲ್ಲಿ. ಬರೀ ಡೈಪರ್ ಹಾಕಿದ್ರು ರೇಪ್ ಮಾಡಬೇಕು ಅನಿಸೋ ನಾಯಿಗಳಿಗೆ ಅದ್ಯಾವುದು ದೊಡ್ಡದಲ್ಲ. ಆ ಕ್ಷಣಕ್ಕೆ ಮಗು ಆದರೂ ಸರಿ, ಮಗುವಿನ ತಾಯಾದರೂ ಸರಿ, ಅವರ ತೆವಲಿಗೆ ಬಲಿಯಾಗೋದು ಹೆಣ್ಣು ಮಕ್ಕಳು. ನೀವು ಒಬ್ಬರು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಚೀಪಾಗಿ ಮಾತಾಡುವಾಗ ಇನ್ನು ಗಂಡಸರು ಯಾವ ಲೆಕ್ಕ? ಬದಲಾಗಬೇಕಾಗಿರೋದು ಹುಡುಗರ ಮನಸ್ಥಿತಿ, ಜೊತೆಗೆ ನಿಮ್ಮಂಥ ಮನುಷ್ಯರ ಮನಸ್ಥಿತಿ. ನಿಮ್ಮಂಥವರಿಗೆ ಎದ್ರಿನೇ ರೇಪ್ ಆಗಿದ್ರೂ ಬದುಕಬೇಕು ಅನ್ನೋ ಆಸೆ ಛಲ ಇರೋ ಹೆಣ್ಣು ಮಕ್ಕಳೆಲ್ಲ ಸೂಸೈಡ್ ಮಾಡ್ಕೋತಾ ಇರೋದು. ಮನುಷ್ಯರ ನಾಲಿಗೆಗಿಂತ ದೊಡ್ಡ ಆಯುಧ ಯಾವುದಿದೆ? ನಿಮ್ಮನೆ ಹೆಣ್ಣು ಮಕ್ಕಳಿಗೆ ಹೀಗಾಗಿದ್ದಿದ್ರೆ ಅಲ್ಲಿ ಕೂತಿದ್ದಾಳಲ್ಲ ಅವಳ ನೋವು ಕೂಡ ನಿಮಗೆ ಗೊತ್ತಾಗಿರೋದು. ಮಾತಿನಲ್ಲಿಯೇ ಆಯಾಗಳಿಗೆ ಬಿಸಿ ಮುಟ್ಟಿಸಿದ ಶರತ್ ದೀಕ್ಷಾ ಇದ್ದಲ್ಲಿ ನಡೆದ. ದೀಕ್ಷಾ, ಬಾ ಹೋಗೋಣ. ಎಷ್ಟು ಜನರಿಂದ ನನ್ನ ಸೇವ್ ಮಾಡ್ತೀರಿ ಶರತ್? ನನ್ನ ಜೊತೆ ಬಂದು ನಿಮ್ಮ ಹೆಸರನ್ನು ಕೂಡ ನೀವು ಹಾಳು ಮಾಡ್ಕೋತಾ ಇದ್ದೀರಿ. ನನ್ನ ಬಿಟ್ಟು ಬಿಡಿ, ನಾನು ಎಲ್ಲಾದರೂ ಹೋಗ್ತೀನಿ. ಆಗಿರೋದ್ರಲ್ಲಿ ನನ್ನ ತಪ್ಪಿಲ್ಲದೆ ಹೋದರೂ ಈ ಪ್ರಪಂಚ ನನ್ನ ಬದುಕೋಕೆ ಬಿಡಲ್ಲ. ನನ್ನಂಥವರಿಗೆ ಈ ಪ್ರಪಂಚದಲ್ಲಿ ಜಾಗ ಇಲ್ಲ. ಅಳುತ್ತಾ ಅಲ್ಲೇ ಕೂತಳು ದೀಕ್ಷಾ. ಆ ಆಯಾಗಳನ್ನು ಕಣ್ಣಲ್ಲೇ ಸುಟ್ಟು ಹಾಕುವಂತೆ ನೋಡಿದ ಶರತ್ ದೀಕ್ಷಾ ಪಕ್ಕದ ಕುರ್ಚಿಯಲ್ಲಿ ಕೂತ. ಕತೆ ಮುಂದುವರಿಯುವುದು. ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.